ನನ್ನ ಮಗ ನನ್ನ ಮಾತು ಕೇಳುತ್ತಿಲ್ಲ ಸಾರ್. ನೀನು ನಿನ್ನ ತಾಯಿಯ ಮಾತು ಕೇಳಿದ್ದೀಯಾ ಹಿಂದಿನ ಜನ್ಮದಲ್ಲಿ? ನೀನು ಕೇಳಿಲ್ಲಲ್ಲ, ಅದೇ ತಿರುಗಿ ಬಂದಿದೆ ನಿನಗೆ. ಏನು ಸರ್ ಯಾವಾಗ ಮಾತನಾಡಿದರೂ ಹಿಂದಿನ ಜನ್ಮ ಹಿಂದಿನ ಜನ್ಮ ಅಂತೀರಿ, ಅದನ್ನು ಬಿಟ್ಟು ನಿನಗೆ ಇನ್ನೊಂದು ಗೊತ್ತಿಲ್ವಾ ಎಂದರು. ನನಗೆ ಅದು ಬಿಟ್ಟು ಇನ್ನೊಂದು ಗೊತ್ತಿಲ್ಲಮ್ಮ. ನನಗೆ ಹಿಂದಿನ ಜನ್ಮಗಳೇ ಗೊತ್ತು. ಗತ ಜನ್ಮಗಳಿಂದ ಬಂದಿದ್ದೇ ಈ ಜನ್ಮ ಅಂತ ಗೊತ್ತು. ಈ ಜನ್ಮದಿಂದ ಮುಂದಿನ ಜನ್ಮ ಬರುತ್ತೆ ಅಂತ ಗೊತ್ತು. ನನಗಷ್ಟೇ ಗೊತ್ತು, ಇದನ್ನು ಬಿಟ್ಟರೆ ಬೇರೆ ಗೊತ್ತಿಲ್ಲ. ಹಿಂದಿನಿಂದ ವರ್ತಮಾನ, ವರ್ತಮಾನದಿಂದ ಭವಿಷ್ಯತ್ ಬರುತ್ತದೆ. ನನಗೆ ಇಷ್ಟೇ ಗೊತ್ತು, ಇದಕ್ಕಿಂತ ನನಗೇನೂ ಗೊತ್ತಿಲ್ಲ. ಆದ್ದರಿಂದ ವರ್ತಮಾನವನ್ನು ಅರ್ಥ ಮಾಡಿಕೊಳ್ಳಬೇಕೆಂದರೆ ನಾನು ಭೂತಕಾಲಕ್ಕೆ ಹೋಗುತ್ತೇನೆ. ನೀನು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿದರೆ ನಿನ್ನ ವರ್ತಮಾನದ ಬಗ್ಗೆ ಆಲೋಚಿಸುತ್ತೇನೆ ನಾನು. ಸಾರ್, ನನ್ನ ಭವಿಷ್ಯತ್, ನನ್ನ ಜಾತಕ ಹೇಳಿ ಸರ್ ಅಂತಾರೆ. ನೀನಿರುವ ಈ ಪರಿಸ್ಥಿತಿಯನ್ನು ನೋಡಿದರೆ ನಿನ್ನ ಜಾತಕ ಯಾರಾದರೂ ಹೇಳುತ್ತಾರೆ, ಕುಡುಕ, ಕುಡಿಯುವ ಮುಟ್ಟಾಳ ಎಂದು. ಆ ಕುಡಿಯೋದನ್ನು ಬಿಡು, ಬಂಗಾರದ ಭವಿಷ್ಯತ್ ಇರುತ್ತದೆ. ನೀನು ಕುಡಿಯೋದು ಕಂಟಿನ್ಯೂ ಮಾಡಿ ಅಂದರೆ ಮಣ್ಣೆ. ನಿನ್ನ ಜಾತಕವನ್ನು ನೋಡಬೇಕೇನು ನಾನು, ಯಾವ ಗ್ರಹಗಳೆಲ್ಲಿದೆ ಅಂತ. ನೀನು ಕುಡಿಯೋದನ್ನು ನೋಡಿದರೆ ಗೊತ್ತಾಗುತ್ತದೆ. ನೀನು ಮಾಡುತ್ತಿರುವ ಅಪಕಾರ ನೋಡಿದರೆ ಗೊತ್ತಾಗುತ್ತದೆ ನಿನ್ನ ಭವಿಷ್ಯತ್ ಏನು ಅಂತ. ನೀನು ಮಾಡುತ್ತಿರುವ ಉಪಕಾರ ನೋಡಿದರೆ ಗೊತ್ತಾಗುತ್ತೆ ನಿನ್ನ ಭವಿಷ್ಯತ್ ಏನು ಅಂತ. ನಿನ್ನ ವರ್ತಮಾನವೇ ಭವಿಷ್ಯತ್ ಆಗಿ ಬರುತ್ತದೆ. ನಿನ್ನ ವರ್ತಮಾನವೇ ಭವಿಷ್ಯತ್ ಆಗಿ ಬರುತ್ತದೆ. ನಿನ್ನ ವರ್ತಮಾನವನ್ನು ನೋಡಿ ನಿನ್ನ ಭೂತಕಾಲವನ್ನು ನೋಡಬಲ್ಲೆ. ನಿನ್ನ ವರ್ತಮಾನವನ್ನು ನೋಡಿ ನಿನ್ನ ಭವಿಷ್ಯತ್ತನ್ನು ನೋಡಬಲ್ಲೆ. ಒಬ್ಬಾತ ಬುದ್ಧನ ಹತ್ತಿರ ಹೋಗುತ್ತಾನೆ. ಹೋಗಿ ನಮಸ್ಕಾರ ಸ್ವಾಮಿ ಅಂದನು. ಏನಪ್ಪಾ ಸಂಗತಿ ಎಂದನು. ನೀವು ಪ್ರಪಂಚದಲ್ಲೇ ದೊಡ್ಡವರಂತಲ್ವಾ, ನಿಮಗೆಲ್ಲ ಗೊತ್ತಿದೆ ಅಂತಲ್ವಾ, ನಿಮಗೆ ಎಲ್ಲರ ಜಾತಕಗಳು ಗೊತ್ತಿದೆ ಅಂತಲ್ವಾ, ಎಲ್ಲರ ಭೂತಕಾಲ ಭವಿಷ್ಯತ್ ನೀವು ನೋಡುತ್ತೀರಂತಲ್ವಾ, ನಿಜವೇನಾ ಸಾರ್ ಅಂದನು. ತಂದೆ, ನಿಜವೇನಪ್ಪ, ನನಗೆಲ್ಲ ಗೊತ್ತು. ಆದರೆ ಯಾವಾಗ ಗೊತ್ತಾಗುತ್ತೆ ಅಂದರೆ ನೀನಿರುವ ಸ್ಥಿತಿಯನ್ನು ನೀನು ನನಗೆ ಹೇಳಿದರೆ ಆಗ ನನಗೆ ತಿಳಿಯುತ್ತೆ ಎಂದರು. ಅದೇನು ಸಾರ್ ಎಂದನು. ನಿನಗೆ ಅರ್ಥವಾಗುವಂತೆ ಹೇಳುತ್ತೇನೆ ಎಂದು ನೀನೀಗ ಯಾವ ಕ್ಲಾಸ್ ಓದುತ್ತಿದ್ದೀಯಾ ಎಂದು ಕೇಳಿದನು. ನಾನು ಹತ್ತನೇ ತರಗತಿ ಸಾರ್ ಈಗ ಎಂದನು. ಸರಿ, ಈಗ ನಿನ್ನ ಭೂತಕಾಲ ಭವಿಷ್ಯತ್ ಹೇಳುತ್ತೇನೆ. ನೀನು ಹಿಂದಿನ ವರ್ಷ ಒಂಬತ್ತನೇ ತರಗತಿಯಲ್ಲಿದ್ದೀಯಾ, ಅದರ ಹಿಂದಿನ ವರ್ಷ ಎಂಟನೇ ತರಗತಿಯಲ್ಲಿದ್ದೀಯಾ, ಅದರ ಹಿಂದಿನ ವರ್ಷ ಏಳನೇ ತರಗತಿಯಲ್ಲಿದ್ದೀಯಾ, ಬರುವ ವರ್ಷದಲ್ಲಿ ನೀನು ಹನ್ನೊಂದನೇ ತರಗತಿಯಲ್ಲಿರುತ್ತೀಯ, ನಂತರ ಇಂಟರ್ಮೀಡಿಯೇಟ್ ಹೋಗುತ್ತೀಯಾ, ಆಮೇಲೆ ಕಾಲೇಜಿಗೆ ಹೋಗುತ್ತೀಯಾ, ಎಲ್ಲ ಹೇಳಿದೆ ಹೋಗು. ನಿನ್ನ ವರ್ತಮಾನ ತಿಳಿದರೆ ನಿನ್ನ ಭೂತಕಾಲ ಭವಿಷ್ಯತ್ ಗೊತ್ತಾಗುತ್ತದೆ. ಏಕೆ ತಿಳಿಯುವುದಿಲ್ಲ?
ನಿನಗೆಷ್ಟು ವರ್ಷ ಅಪ್ಪ? ಹನ್ನೆರಡು ವರ್ಷ ಸಾರ್. ಓಕೆ, ನೀನು ಹತ್ತು ವರ್ಷದ ಹಿಂದೆ ನಿನಗೆ ಎರಡು ವರ್ಷ ವಯಸ್ಸಾಗಿತ್ತು. ನಿನಗೆ ಹನ್ನೆರಡು ವರ್ಷಗಳ ಹಿಂದೆ ಮಾತೃಗರ್ಭದಲ್ಲಿ ಸೇರಿದ್ದೀಯ. ಅದರ ಹಿಂದೆ ನೀನು ಮೇಲಿನ ಲೋಕದಲ್ಲಿದ್ದೀಯ. ಇನ್ನೂ ಬಯಸುತ್ತಿದ್ದೀಯ ಯಾವಾಗ ಜನ್ಮ ತೆಗೆದುಕೊಳ್ಳಬೇಕು ಎಂದು. ಎಲ್ಲ ಗೊತ್ತಪ್ಪ ನನಗೆ ಎಂದನು. ನಾಳೆ ನಾಡಿದ್ದು ನೀನು ಸತ್ತು ಹೋಗ್ತೀಯ. ಸತ್ತು ಹೋಗಿ ಮೇಲಿನ ಲೋಕಕ್ಕೆ ಹೋಗುತ್ತೀಯ. ಅಲ್ಲಿ ಹೋಗಿ ಮತ್ತೆ ಅಳುತ್ತೀಯ ಕುಡಿದಿದ್ದಕ್ಕೆ, ಮಾಂಸ ತಿಂದಿದ್ದಕ್ಕೆ. ಅದು ಸಹ ನನಗೆ ಗೊತ್ತಿದೆ ತಂದೆ. ನೀನು ವರ್ತಮಾನದಲ್ಲಿದ್ದರೆ ನಿನ್ನ ಭವಿಷ್ಯತ್ ಗೊತ್ತು, ನಿನ್ನ ವರ್ತಮಾನದಿಂದ ಭೂತಕಾಲ ಗೊತ್ತು ಅಂದರು ಬುದ್ಧ. ಯಾರಿಗಾದರೂ ಗೊತ್ತಾಗುತ್ತದೆ. ಅದಕ್ಕೆ ಮೂರನೇ ಕಣ್ಣು ಬೇಕಾಗಿಲ್ಲ. ನಿನ್ನ ಭೂತಕಾಲವೇ ನಿನ್ನ ವರ್ತಮಾನವನ್ನು ನಿರ್ಣಯಿಸಿದೆ, ನಿನ್ನ ವರ್ತಮಾನವೇ ನಿನ್ನ ಭವಿಷ್ಯತ್ತನ್ನು ನಿರ್ಣಯಿಸುತ್ತದೆ. Very simple.
P M C Kannada channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.